ತಹಶೀಲ್ದಾರ್ ತಂಡ, ನಮ್ಮ ಅಸಿಸ್ಟೆಂಟ್ ಕಮಿಷನರು, SP ಅವರು ಕೂಡ ಹೇಳಿದ್ದೀನಿ. ಎಲ್ಲ ಒಂದು ಟೀಮ್ ಮಾಡಿಬಿಟ್ಟು ಆ ಥರ ಯಾವ ಕಂಡು ಬರ್ತಾವೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ತಾ ಇದ್ದೀವಿ. ಇದು ಯಾಕಂದರೆ ಆರೋಗ್ಯ ದೃಷ್ಟಿಯಿಂದ ಭಾಳ ಇಂಪಾರ್ಟೆಂಟ್ ಇದೆ. ತಿನ್ನೋದ್ರಿಂದ ಜಾಸ್ತಿ ಕ್ಯಾನ್ಸರ್ ಪೇಷಂಟ್ಗಳು ಆಗಿರೋದು ತಿಳಿದು ಬಂದಿದೆ. ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ತೀವಿ. ತಾವು ಏನೋ ಮಾಹಿತಿ ಇದ್ರೆ ನಮ್ಮ ಜೊತೆಗೆ ಹಂಚ್ಕೊಳ್ಳಿ. ಅದನ್ನು ವಿಸಲ್ ಬ್ಲೋವರ್ ಪಾಲಿಸಿ ಪ್ರಕಾರ ಅದನ್ನು ರಹಸ್ಯವಾಗಿ ಇಟ್ಬಿಟ್ಟು ಆ್ಯಕ್ಷನ್ ತೊಗೊಂಡು ತಿಳಿಸ್ತೇವೆ.
ಬರೀ ಅದು ಹೆದರ್ಸುತ್ತ.
ಸೊ that ಈ ಥರದ್ದು ಆಗಲಾರ್ದ ನೋಡ್ಕೊಳ್ತೇವೆ.
ಓಕೆ. ಆಮೇಲೆ
ನಿಮಗೆ ಮಾಹಿತಿ ಇದ್ದರೆ ತಾವು ಸಾರ್ವಜನಿಕರು ನಮ್ಗೆ ಕೊಡ್ಬೋದು. ಮಾಹಿತಿಯನ್ನು ಗೌಪ್ಯವಾಗಿ ಇಡ್ತೇವೆ, ಆ್ಯಕ್ಷನ್ ತೊಗೊತೇವೆ.
ಇವ್ರು ಆ್ಯಕ್ಚುಲಿ ಇವರೇ ಎಲ್ಲ ರಿಪೋರ್ಟ್ ಮಾಡಿದ್ದು ಸರ್. ಅದು ನಿನ್ನೆ ಇವ್ರು ದಾಳಿ ಮಾಡ್ಯಾರ ಸರ್.
ಹಾಂ ಸರ್.
ಇವರೆಲ್ಲ ಭಾರಿ ಆ್ಯಕ್ಟಿವ್ ಇದ್ದಾರೆ ಸರ್ ನಮಗೆಲ್ಲ ಇಂಥವೆಲ್ಲ.
ಮಾಡಿಲ್ಲ, ಯಾಕಂದ್ರೆ ನಿಮ್ಮ ಸಹಕಾರ, ನಿಮ್ಮ ಸಲಹೆ ಸೂಚನೆ ಇದ್ದರೆ ನಾವು ನಮಗೂ ಅನುಕೂಲ.
ಹಾಂ,
ಆಡಳಿತಕ್ಕೆ ಎಲ್ಲನೂ ಒಬ್ಬರಿಗೆ ಒಬ್ಬರು ಇದು ಇರುತ್ತೆ. ಮಾಹಿತಿ ಕೊಡಿ, ಆ ಥರ ಇದ್ದರೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ತೇವೆ. ಅದರಲ್ಲಿ ಏನು ಕಾಂಪ್ರಮೈಸ್ ಮಾಡಲ್ಲ.
ಆಮೇಲೆ ಇನ್ನೊಂದು ಸರ್,
ನಾವು ಈಗಾಗಲೇ ತಂಡವನ್ನು ರಚಿಸಿದ್ದೆವು.
Yes sir.
Assistant commissioner ನೇತೃತ್ವದಲ್ಲಿ, ತಹಶೀಲ್ದಾರ್ ನೇತೃತ್ವದಲ್ಲಿ, ಪೊಲೀಸ್ ಇಲಾಖೆ.
ಹಾಂ.
ಈ ನಿನ್ನೆನೂ ಕೂಡ ನಾವು ಅಕ್ಕಿ ಒಂದು ಮೋಸಲ ಒಂದು ಮೊದಲ ಒಂದು ಟ್ರಕ್ ಆಯಿತು, ಮೊನ್ನೆ ಮಾಲಿಂಪುರದಾಗ ಆಯಿತು, ಮಾಡ್ತಾಯಿದ್ದೆವು.
ಮುಧೋಳ್ನಾಗ ಸರ್, ಮುಧೋಳ್ನಾಗ 16 ಕ್ವಿಂಟಲ್.
ಅದು
ಎಸ್ಪೆಷಲಿ ಮಾವ ರೇಡ್ ಮಾಡೋಕ್ಕೆ ತಂಡ ಮಾಡ್ತಾರೆ ಸರ್.
ಮಾವ ರೇಡ್ ಮಾಡಲಿಕ್ಕೂ ತಂಡ ಮಾಡಿದೆವು, ಅಕ್ಕಿದು ಇದು ಮಾಡಲಿಕ್ಕೂ.
ಹಾಂ.
ತಂಡ ಹೆಸರು ಇದಿರಲ್ಲ, ಯೂಸ್ಯುವಲ್ ಆಗಿರುತ್ತೆ.
ತಹಶೀಲ್ದಾರ್ ಅಧ್ಯಕ್ಷತೆ ಒಳಗೆ ಇರ್ತದ, ನಾವು ಮೇಲ್ವಿಚಾರಣೆ.
ಹಾಂ.
ಸಂಬಂಧಪಟ್ಟಂಗೆ ಆ ಮೂಮೆಂಟಲ್ಲಿ ಏನಿರ್ತಂದ್ರೆ ಗೌಪ್ಯ ಕಾರ್ಯಾಚರಣೆ ಮಾಡಿದಾಗ ಅದನ್ನು ಸ್ವಲ್ಪ ಸೂಕ್ಷ್ಮ ಇರ್ತದೆ, ಅವರು ಮಾಡ್ಬೇಕಾಗತ್ತೆ.
ಆಮೇಲೆ ಸರ್, ಗ್ರಾಮೀಣ ಮಟ್ಟದಾಗೂ ಇದು ಮಾವಾ ಜಾಲ ಬೀಸೈತೆ ಸರ್, ಅಲ್ಲೂ ಮಾರ್ತಾರೆ ಸರ್ ಭಾಳ ಸರ್.
ಇವು
ಗ್ರಾಮ
ಅದನ್ನು ಕೂಡ
ಹಾಂ.
ಸಮಿತಿನೂ ಮಾಡಕ್ಕೆ ಹೇಳಿದ್ದೀನಿ ಸರ್ ಮಾಡಿ ಅಲ್ಲಿಯೂ.
ಗ್ರಾಮ ಸಮಿತಿಯಲ್ಲೂ ಕೂಡ ನಾ CEO ಜಿಲ್ಲಾ ಪಂಚಾಯತಿ ಅವ್ರಿಗೂ ಕೂಡ ಸೂಚನೆ ಇಡ್ತೀನಿ. ಗ್ರಾಮ ಮಟ್ಟದಲ್ಲಿ ಅವೇರ್ನೆಸ್ಸು ಕೂಡ ಮಾಡ್ಬೇಕಾಗತ್ತೆ. ಇದು ತಿಂದ್ರೆ ಏನಾಗುತ್ತೆ ಗೊತ್ತಾ, ಮುಂದಿನ ಪೀಳಿಗೆ ಈ ಒಂದು ಕ್ಯಾನ್ಸರ್ ಒಂದು ಕಾಯಿಲೆಗೆ ತುತ್ತಾಗಬಾರ್ದು. ಅದು ನಮ್ಮದು ಕಾಳಜಿ ಇದೆ. ಹೆಂಗೆ ಎಲ್ಲ ಹರಿಯದವರು ವಯಸ್ಸಿರ್ತಾವೆ, ಮುಂದಿನ ಉಜ್ವಲವಾದ ಭವಿಷ್ಯಗಳನ್ನು ಅವರು ಕಾಣಬೇಕು, ಅವ್ರ ಕುಟುಂಬದವ್ರು ಕಾಣಬೇಕು ಅಂದಾಗ ನಿರ್ದೇಶನ ಕ್ರಮ ಇದರಲ್ಲೇನು ಇದು no second thought, will take action, stringent action. ಈಗಾಗಲೇ ಇದ್ರ ಬಗ್ಗೆ ನಮ್ಮ ಪಾಪ ಯಾರು ನಮ್ಮ ಹೊಸ ನೂತನವಾಗಿ SP ಅವರು ಕೂಡ ಸಹಕರಿಸ್ತಾ ಇದ್ದಾರೆ. ಓಕೆ, ತಾವು ಮಾಹಿತಿ ಇದ್ದರೆ ನಮಗೆ ಕೊಡಿ, ಗೌಪ್ಯವಾಗಿ ಇಟ್ಬಿಟ್ಟು will take action.
ಆಮೇಲೆ ಸರ್, ಈಗಾಗಲೇ ಸರ್ಕಾರಿ ನಿಮ್ಮ ಗೋಳ್ಮಾಳ ಜಾಗಗಳನ್ನು ಸಾರ್ವಜನಿಕರು ಒತ್ತುವರಿ ಮಾಡಿಕೇಸಿಂದ NA ಪ್ಲಾಟ್ಗಳನ್ನು ಮಾಡ್ತಾ ಇದ್ದಾರೆ ಸರ್. ಅವ್ರ ಬಗ್ಗೆ ಏನಾದರೂ ನೀವು?
ನಿರ್ದೇಶನ ಕ್ರಮ ಕೈಗೊಳ್ತೀನಿ. ಆ ಥರ ನನಗೆ ಯಾವುದಿದ್ರೆ ತಿಳಿಸಿ.
ಸಾವಳಿ ಮೇಡಮ್ಗೆ ಹೇಳಿದ್ದೀನಿ ರೀ, ಸಾವಳಿಗೆ ಒಳಗೆ ಒಂದು ಸರ್ಕಾರಿ ಗೋಮಾಳವನ್ನು ಆ್ಯಕ್ಚುಲಿ ತಹಶೀಲ್ದಾರ್ ಅವರು ಅದನ್ನು ತೆರವು ಮಾಡಿರ್ತಾರೆ ರೀ. ಮಾಡಿದ ನಂತರ ಅದರೊಳಗೆ ಅಲ್ಲೇ NA ಮಾಡಿ ಅಲ್ಲಿ ರಸ್ತೆ ಮಾಡ್ಯಾರ ಸರ್.
ಏನೇ ಆಗಿದೆ?
NAನ ಮಾಡ್ಯಾರ ಸರ್ ಹಿಂದ್ಗಡೆ.
ಪ್ರೈವೇಟ್ ಲ್ಯಾಂಡ್ ಏನೇ ಆಗೈತೆ ಸರ್. ಸರ್, ಗೌರ್ಮೆಂಟ್ ಲ್ಯಾಂಡ್ ಗೋಮಾಳ ಅಲ್ಲ ಸರ್, ಅದು ರಸ್ತೆ ಪೊಲೀಸ್ ಡಿಪಾರ್ಟ್ಮೆಂಟದ ಲ್ಯಾಂಡ್ ಐತೆ ಸರ್ ಅವ್ರದ್ದು.
ಗೋಮಾಳ ಒತ್ತುವರಿ ಆಗಿದ್ದರೆ ಡೆಫಿನೆಟ್ಲಿ ಅದನ್ನು
ಅದ್ರೊಳಗೆ ರಸ್ತೆ ಮಾಡ್ಯಾರ ಸರ್. ಅದನ್ನ ಮತ್ತೆ ತೆಗಿಯೋದಕ್ಕೆ.
ಸರ್ವೆ ಮಾಡಿ ಎನ್ಕ್ರೋಚ್ಮೆಂಟ್ ಇದ್ದರೆ ಡೆಫಿನೆಟ್ಲಿ ತೆರವುಗೊಳಿಸಿ.
ಎಸ್ ಸರ್.
ಸಾವಳಗಿ ಕೆರೆ ಒಂದು ನೋಡ್ರಿ, ಅದು
ಅದು ಬಂದಿದೆ, ಮೊನ್ನೆ ಪೇಪರ್ದಲ್ಲಿ ಬಂದಿದೆ. ಅದನ್ನು ಹಂತ ಹಂತವಾಗಿ ಮಾಡ್ತಾ ಇದೆ.
ಎಸ್.
ಸರ್.
ಕೆರೆಗಳು ನೈಸರ್ಗಿಕ ಸಂಪತ್ತೇನೈತಲ್ಲ, ಅದೆಲ್ಲ ಉಳಿಸೋದು ಎಲ್ಲರದು ಕರ್ತವ್ಯ. ಇವತ್ತಿಂದಲ್ಲ, ಮುಂದಿನ ಪೀಳಿಗೆಗೂ.
ಸರ್ ಸರ್ ಹೀಗೆ ಇದು ಅರ್ಬಾಳದಲ್ಲಿ ಇದೇ ಇದೇ ರೀತಿಯಾಗಿದೆ ಸರ್. ಅಲ್ಲಿ ಕೆರೆ ಒತ್ತುವರಿ ಮಾಡ್ಕೊಂಡು ರಸ್ತೆ ಮಾಡಿ ಎಲ್ಲ ಇದನ್ನಾಗಿದೆ ಸರ್. ನಿಮ್ಮದು ಆದೇಶ ಕೂಡ ಇದ್ರೂ ಸ್ವಲ್ಪ ಇನ್ನೂವರೆಗೆ ಅದನ್ನು ತೆರವುಗೊಳಿಸಿಲ್ಲ ಸರ್.
ಅದು ರಿಪೋರ್ಟ್ ಆಲ್ರೆಡಿ ಐತೆ ಸರ್, ಅದು ರಿಪೋರ್ಟ್ ಆಲ್ರೆಡಿ.
ಅದನ್ನು ಅದನ್ನು ಇನ್ನೂ ತೆರವುಗೊಳಿಸಿಲ್ಲ ಸರ್ ಅದನ್ನು.
ಆ್ಯಕ್ಷನ್ ಮಾಡಿದ್ರೆ,
ಆಕ್ಷನ್ ಮಾಡೀವಿ ಸರ್, ರಿಪೋರ್ಟನ್ನು ಕೊಟ್ಟು.
ಆ್ಯಕ್ಷನ್ ತೊಗೊಂಡು ಅಂತ ಹೇಳ್ತಾ ಇದ್ದಾರೆ.
ಹಾಂ ಸರ್.
ನೀವು ಶೇರ್ ಮಾಡ್ತಾರೆ, ಒಂದು ಕಾಪಿ ಶೇರ್ ಮಾಡ್ತೀನಿ.
ಎಸ್.
ಆಮೇಲೆ ಹೊನ್ನೂರು ಒಳಗೆ, ಹೊನ್ನೂರು ಗ್ರಾಮ ಒಳಗಡೆ ಒಂದು ಸಾರ್ವಜನಿಕ ಬಸ್ ಸ್ಟ್ಯಾಂಡ್ ಇತ್ತು ಸರ್.
ಎಸ್ ಸರ್.
ಅದು ಯಾರು ಕಟ್ಟಿದ್ರು, ಮೊದಲು ಯಾರು ಕಟ್ಟಿದ್ರು ಗೊತ್ತಿಲ್ಲ. ಬಟ್ ಹಿಂದಿನ ಅವ್ರಿಗೆ ಜಾಗ ಇಲ್ಲ ಅಂತೇಳಿ ಅದನ್ನು ಕೆಡವಿ ಬಿಟ್ಟಾರೆ ಸರ್ ಅವರು. ಅದು ಆ್ಯಕ್ಚುಲಿ FIRನೂ ಆಗೈತಿ, ಎಲ್ಲನೂ ಆಗೈತಿ.
ಅದು CO panchayat sir. ಅದು ಪಂಚಾಯತಿಗೆ ನಾನು ಮೂರ್ನಾಲ್ಕು ಸಲ ಹೇಳೀನಿ ಸರ್.
ಸಿ ಅವ್ರಿಗೆ ಕಾಪಿ ಹಾಕಿ,
ಹಾಕೇವ್ ಸರ್, CO ಅವ್ರಿಗೆ ಹಾಕೇವ್ sir.
Copy ಹಾಕಿ. ನಾನು ಹೇಳ್ತೇನೆ, ಸಿ ಅವ್ರಿಗೆ ವ್ಯಾಪ್ತಿ ಬರ್ತದೆ, ಅದು ಸ್ಟಿಲ್ ಆಗಿಲ್ಲ.
ಸರ್, JLBC ಕಾಲುವೆ ಒಂದು ಒತ್ತುವರಿ ಭಾಳ ಆಗೈತೆ ಸರ್. ಟೋಟಲಿ ಸರ್, ಅಲ್ಲಿ 300 ಹಿಡ್ಕೊಂಡು ಸ್ಟಾರ್ಟ್ ಆಗ್ತದೆ ಸರ್, ಲಾಸ್ಟ್ ಜಮಖಂಡಿ ಎಂಡ್ ರೋಡ್ ಮುಗಿಯುತ್ತೆ ಸರ್. JLBC ಕಾಲುವೆ ಐತಲ್ಲ ಸರ್, ಪೂರ್ತಿ ಮುಚ್ಚೋಗೈತೆ ಸರ್.
ಕೊಟ್ರಂದ್ರೆ ಕೊಡ್ರಪ್ಪ.
Yes sir.
Yes sir.
Attend ಮಾಡ್ತೀನಿ. ಏನು ಬರ್ದು ಕೊಡ್ತಾರಲ್ಲ ಕೊಡಿ. ಕನ್ಸರ್ನ್ KBG ಏನಾದ್ರು ಹೇಳ್ತೇನೆ. ಈಗ ಅಗತ್ಯ ಬಿದ್ದರೆ ನಮ್ಮ ಕಂದಾಯ ಇಲಾಖೆ, ಸರ್ವೆ ಇಲಾಖೆದವ್ರಿಗೆ
Yes.
ವರ್ಷಕ್ಕೊಮ್ಮೆ ನೀರು ಹಾಯ್ತಂದ್ರೆ ಸರ್, ಬೋರ್ ಇಂಪ್ರೂವ್ಮೆಂಟ್ ಹಾಕೋ ಸರ್. ಅದಕ್ಕೆ ಎಲ್ಲ ಬೋರ್ ಬಿಕ್ಲಾತ ಸರ್, ಅಷ್ಟೇ ಸರ್.
ಅದಕ್ಕೋಸ್ಕರ ಬೇಕಲ್ಲಾಗ್ಯಾವ ಅಥವಾ ನೀರು ಬರ್ತಾ ಇಲ್ಲ ಟೇಲ್ ಎಂಡ್?
ನೀರನ್ನ ಇಲ್ಲ ಸರ್, ನೀರು ಹಾಕೈತಲ್ಲ ಸರ್, ಮುಚ್ಚಿ ಬಿಟ್ಟಾರ ಸರ್ ಎಲ್ಲ ಸರ್ ಅದು.
ಎಲ್ಲ ಕಬ್ಜಾ ಮಾಡ್ಕೊಂಡು ಸರ್. ಹಾಂ, ಟೇಲ್ ಎಂಡ್ ಇದೆ.
Tail end ಐತೆ ಸರ್ ಇದು. ಸಿಟಿ ಒಳಗೆ ಅವು ಮುಚ್ಕೊಂಡು ಬಿಟ್ಟಾವ ಸರ್ ಅವು. ನಾನು ಅದನ್ನು ಇಲ್ಲ, ಬರೋದಿಲ್ಲ ಸರ್,
ಬಟ್ ಅಲ್ಲಿವರೆಗೆ ಬರ್ತಾ ಸಿಟಿ ಮತ್ತು ನೀರು ಬರ್ತಾ?
15 ವರ್ಷ ಹಿಂದ್ಗಡೆ ನೀರು ಬರ್ತದೆ ಸರ್.
ಬರೋದಿಲ್ಲ.
15 ವರ್ಷ ನಂತರ ಏನಾಯ್ತು,
ಈಗ ಬಂದಾಗಿದೆ
ಈಗ ಬಂದೈತೆ.
ಎಲ್ಲ ಬಂದ್ ಆದ್ಮೇಲೆ.
ಅದನ್ನು KBGನಲ್ಲಿ ಸಂಬಂಧಪಟ್ಟ ಇಲಾಖೆದವ್ರಿಗೆ ತಿಳಿಸ್ತೀನಿ.
Yes sir.
ಏನಾಯ್ತು ಅಂದ್ರೆ ಒತ್ತುವರಿ ಆಗಿದ್ದು KNL, KBG, KNL ಬರ್ತಾರೆ, ಅದನ್ನು ಮಾಡ್ತೀನಿ.
KNL ಅವ್ರು ಬರ್ತಾರೆ ಸರ್. KNL ಬರ್ತಾರೆ ಸರ್, ಅವ್ರಿಗೆ ಮಾತಾಡ್ತೇನೆ. ಮಾಡೇನಿ ಸರ್ ನಾನು ಅವ್ರಿಗೆ.
Okay sir.
Thank you, ಧನ್ಯವಾದ.
S.